ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಪ್ರೊಫೆಸರ್ ಎಂ ಎನ್ ಸುಂದರಾಜ್ ಅವರ ಹಿರಿಯರ ಹಾದಿ ಸಂಚಿಕೆಯ ಈ ಬಾರಿಯ ಮಾಲಿಕೆಯಲ್ಲಿ ನಾನು ಮಾತಾಡ್ತಾ ಇರುವಂತ ವಿಷಯ ಕನ್ನಡ ಕಂಡಂತ ಖ್ಯಾತ ಕವಿ ಗೋಪಾಲ್ ಕೃಷ್ಣ ಅಡಿಗರ ಕುರಿತಾಗಿ. ಗೋಪಾಲ್ ಕೃಷ್ಣ ಅಡಿಗರು ನವ್ಯ ಕಾವ್ಯ ಪರಂಪರೆಯ ಆದ್ಯ ಪ್ರವರ್ತಕರು. ನಮ್ಮ ಶಿವಮೊಗ್ಗದ ಸಾಗರದಲ್ಲಿ ಹಲವಾರು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಕೆಲಸ ಮಾಡಿದವರು. ಅವರು ಬರೆದ ಗೊಂದಲಪುರ, ಮಣ್ಣಿನ ವಾಸನೆ, ಭೂತ, ಭಾವತರಂಗ, ಭೂಮಿಗೀತ ಅನೇಕ ಕವನ ಕವನಗಳು ಅಥವಾ ಕವನ ಸಂಕಲನಗಳು ಅತ್ಯಂತ ಯಶಸ್ವಿ ಗೊಂಡಂತ ಕವನಗಳು. ಕನ್ನಡದಲ್ಲಿ ಬರೆಯುವಂತ ವಿಶ್ವಮಟ್ಟದ ಕವಿ ಅಂತಂದ್ರೆ ತಪ್ಪಾಗಲಾರದು. ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವದ ಅವರ ಒಂದು ಕವನದ ಶಕ್ತಿ, ಕಾವ್ಯಶಕ್ತಿ ಬಹಳ ಅಮೋಘವಾಗಿತ್ತು. ಅವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹುಟ್ಟಿದಂಥವ್ರು. ಅನೇಕ ವಿವಿಧ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ, ನ್ಯಾಷನಲ್ ಬುಕ್ ಟ್ರಸ್ಟ್ನಲ್ಲಿ ಉಪನಿರ್ದೇಶಕರಾಗಿ, ಅನೇಕ ಕಾಲೇಜುಗಳಲ್ಲಿ ಪ್ರಾಚಾರ್ಯರಾಗಿ ಕೆಲಸ ಮಾಡಿರ್ತಾರೆ. ಅವರಿಗೆ ಪಂಪ ಪ್ರಶಸ್ತಿ, ಕಬೀರ್ ಸಮ್ಮಾನ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹೀಗೆ ಹಲವಾರು ಅತ್ಯುನ್ನತ ಪ್ರಶಸ್ತಿಗಳು ಅವರಿಗೆ ಬಂದಿದೆ. ಅವರ ಕಾವ್ಯದ ಸಿದ್ಧಿ ಯಾವ ತರ ಇತ್ತು ಅಂತಂದ್ರೆ, ಅವರು ಒಂದ್ಸರಿ ತನ್ನ ಗೆಳೆಯರ ಜೊತೆ ಕೂತು ಮಾತಾಡುವಾಗ ಅವರೇ ಹೇಳಿದಂತ ಮಾತು, ಮನ್ಸಿಗೆ ಬಂದಿದ್ದನ್ನೆಲ್ಲ ಬರ್ದಿದ್ದೆಲ್ಲ ಕವನ ಕಾವ್ಯಗಳ ಆಗೋದಿಲ್ಲ, ಮನ್ಸಿಗೆ ತೋಚಿದ್ದೆಲ್ಲ ಗೀಚಿದ್ರೆ ಅದು ಆಗೋದಿಲ್ಲ, ಅದನ್ನ ನಾವು ಜನರ ಮುಂದೆ ಅದನ್ನ ಪಬ್ಲಿಷು ಮಾಡಬಾರ್ದು. ಕವನ ಬರೆಯೋದು ಅಂದ್ರೆ, ಸಾಹಿತ್ಯ ರಚನೆ ಅಂದ್ರೆ ಅದು ತಪಸ್ಸಿನ ರೀತಿ, ಅದು ಮನಸ್ಸಿನಲ್ಲೇ ಘನೀಕರಿಸ್ಬೇಕು, ಅದು ಪಕ್ವಗೊಂಡಾಗ ಮಾತ್ರ ಅದನ್ನು ಬರೀಬೇಕು, ಆರಂಭದಿಂದ ಕೊನೆಯ ತನಕನೂ ಅದು ಒಂದು ಬದ್ಧತೆ ಇರ್ಬೇಕು, ಅದಕ್ಕೊಂದು ತೂಕ ಇರ್ಬೇಕು. ಅಂಥದ್ದು ಯಾವುದು ನನಗೆ ಅಂದ್ರೆ ಒಬ್ಬ ಕವಿಗೆ ತನ್ನ ಸಾಲುಗಳು ಇಷ್ಟವೇ ಆದಾಗ, ಯಾವ್ದು ಎಲ್ಲದೂ ಸರಿಯಾಗಿದೆ ಅನ್ಸ್ದಾಗ ಮಾತ್ರ ಅದನ್ನ ಜನರ ಮುಂದೆ ಅದನ್ನ ತಗೊಂಡು ಹೋಗ್ಬೇಕು ಅನ್ನುವಂತ ಒಂದು ನಿಷ್ಠುರವಾದ ಅವ್ರ ಹತ್ರ ಇತ್ತು. ಹಾಗಾಗಿ ಕನ್ನಡಕ್ಕೆ ಜ್ಞಾನಪೀಠ ತಂದು ಕೊಟ್ಟಂತ ಇನ್ನೊಬ್ಬ ಶ್ರೇಷ್ಠ ಕವಿ ಡಾಕ್ಟರ್ you you are Ananthamurthy ಅವರು ತನ್ನ ಕವಿತ್ವವನ್ನೇ ನಿರ ನಿರಾಕರಿಸಿದ ಕವಿ ಅಂತ ಗೋಪಾಲಕೃಷ್ಣ ಅಡಿಗರನ್ನ ಬಣ್ಣಿಸ್ತಾರೆ. ಅವರೊಮ್ಮೆ ಅಂದ್ರೆ you are Ananthamurthy ಅವರೊಮ್ಮೆ ತಾವು ಬರೆದಂತ ಕವನವನ್ನ ಗೋಪಾಲಕೃಷ್ಣ ಅಡಿಗರಿಗೆ ವಿಮರ್ಶೆಗೋಸ್ಕರ ಕೊಡ್ತಾರೆ, ಇದು ಹೇಗಿದೆ ನೋಡಿ ಹೇಳಿ ಅಂತ. ಅದೇ ಭಾವಕ್ಕೆ, ಅಂದ್ರೆ ಆ ಕವಿತೆಯ ಭಾವಕ್ಕೆ ಅನುಗುಣವಾದಂತ ಇನ್ನೊಂದು ಕವಿತೆಯನ್ನ ಗೋಪಾಲಕೃಷ್ಣ ಅಡಿಗರು ಅನಂತಮೂರ್ತಿ ಅವರಿಗೆ ವಾಪಸ್ ಕೊಡ್ತಾರೆ, ನೀವು ಇದನ್ನು ಓದಿ ಅಂತ. ಅನಂತಮೂರ್ತಿ ಅವರು ಯಾವಾಗ ಆ ಕವನವನ್ನ ಓದ್ತಾರೋ, ತಾನು ಬಳಸಿದ ಭಾಷೆ, ತಾನು ಬಳಸಿದ ಉಪಮೆಗಳು ಅಥವಾ ಒಂದು ಕಾವ್ಯಶಕ್ತಿ ಏನಿದೆ, ಗೋಪಾಲಕೃಷ್ಣ ಅಡಿಗರ ಕಾವ್ಯದ ಒಂದು ಮಹಾನ್ ಪ್ರಭೆಯ ಮುಂದೆ ತುಂಬಾ ಮಸ್ಕಾಗಿದೆ, ನನ್ನ ಕಾವ್ಯ ಚೆನ್ನಾಗಿಲ್ಲ ಅಂತ ಅವ್ರಿಗೆ ಅನ್ಸತ್ತಂತೆ. ಅದಾದ ನಂತರ ಯುವರ ಅನಂತಮೂರ್ತಿಯವರು ಕಾವ್ಯವನ್ನ ಬರೆಯೋದೇ ಬಿಡ್ತಾರೆ ಅಂತ. ಯುವ ಯುವರ ಅನಂತಮೂರ್ತಿಯವರು ಮುಂದೆ ತಮ್ಮ ಸಾಹಿತ್ಯ ಕೃಷಿಯನ್ನ ನಡೆಸಿದ್ದು ಗದ್ಯ ಕಾದಂಬರಿಯ ಪ್ರಪಂಚದಲ್ಲಿ. ಅಲ್ಲೇ ಅತ್ಯುನ್ನತ ಸಾಧನೆಯನ್ನ ಯುವರ ಅನಂತಮೂರ್ತಿಯವರು ಮಾಡ್ತಾರೆ. ಇದು ಗೋಪಾಲಕೃಷ್ಣ ಅಡಿಗರ ಒಂದು ಒಂದು ಏನಂತಾರೆ, ಅದೊಂದು ಜನಮನ್ನಣೆ ಬಯಸದ ತನ್ನಷ್ಟಕ್ಕೆ ತಾನು ಬರೆಯುವ ಒಂದು ಕವಿ ಪ್ರಜ್ಞೆ ಗೋಪಾಲಕೃಷ್ಣ ಅಡಿಗರಲ್ಲಿತ್ತು. ಅಂತ ಒಂದು ಶ್ರೇಷ್ಠ ಕವಿ, ಕನ್ನಡಕ್ಕೆ ಸಂದಂತ ಆಸ್ತಿ ಗೋಪಾಲಕೃಷ್ಣ ಅಡಿಗ. ಇದು ಇಂದಿನ ಹಿರಿಯರ ಹಾದಿ. ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ನಮಸ್ಕಾರ.